ಆ ಆ ಕಣ್ಣುಗಳಾಯಿ ಪ್ರೀತಿಗೆ ಹೃದಯವೇ ಸಾಕ್ಷಿಯು ಸಾಕ್ಷಿಯು. ಬಣ್ಣಗಳ ಈ ಹಾದಿಗೆ ನನ್ನ ಮನಸ್ಸೇನೆ ರಕ್ಷೆಯು ನೀರಲು ಈ ದಾರಿಲಿ ನನ್ನ ಬದುಕು ಬಲು ಕ್ಷೇಮವೋ. ಆ
ಗೊತ್ತಾಗ್ದಿದ್ರೆ ಹೇಳು, ಹುಡುಕ್ ಕೊಡ್ತೀನಿ. ಹೆಸರು?
ನೀ ಮೌನ ಕೂಡ ಮಧುರಾತಿ ಮಧುರ, ನೀ ಜಟಿಲ ಒಗಟಾದೆಯ ಈ ಜಗದ ಜಂಜಡವ ಮರೆಯೋಣ ಬಾ ಬೇಗ, ನನ್ನ ಮನವ ನೀ ಸೇರಿಕೋ. ನಿನಗಿಂತ ಕನಸೇನು ಬೇಕಿಲ್ಲ ನನಗೆಂದು ಏನೇನು ನಾ ಬೇಡೆನು, ನಿನಗಿಂತ ಕನಸೇನು ಬೇಕಿಲ್ಲ ನನಗೆಂದು ಏನೇನು ಬೇಡೆನು. ಅತಿಯಾದ ಪ್ರೇಮದಲ್ಲಿ ನಿನ್ನನ್ನೇ ಬಯಸುತ್ತ ಮೋಹಿತನು ನಾನೀಗಲೇ, ಸರಿಯಾದ ಸಮಯಕ್ಕೆ ಕುಳಿತಿರುವೆ ಕಾಯುತ್ತ, ಬರಬೇಕು ನೀನೀಗಲೇ. ಜನುಮಗಳ ಅನುಬಂಧ ಹೃದಯಕ್ಕೆ ತಿಳಿದಿಹುದು, ಕದತೆರೆಯೇ ಮನಸ್ಸಿಂದ ನೀ. ಜನುಮಗಳ ಅನುಬಂಧ ಹೃದಯಕ್ಕೆ ತಿಳಿದಿಹುದು, ಕದೆ ತೆರೆಯೇ ಮನಸ್ಸಿಂದ ನೀ.
ಒಂದು ಮುಖ್ಯವಾದ ವಿಷಯನ ತಮ್ಮ ಹತ್ರ ಹೇಳಬೇಕು ಅನ್ನೋ ಕಾರಣಕ್ಕೆ ಈ ಪಂಚಾಯಿತಿ ಕರೆದಿರೋದು. ಇದು ನಮ್ಮನೆಗೆ ಸಂಬಂಧಪಟ್ಟ ವಿಷಯ ಆದರೂ ಕೂಡ ಊರ್ನವ್ರಿಗೆಲ್ಲ ಹೇಳಬೇಕಾದ್ದು ನನ್ನ ಕರ್ತವ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಮಗಳು ಅಂಬಾಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ತುಂಬಾ ಒಳ್ಳೆ ವಿಷಯ ಹೇಳಿದ್ರಿ ದೇವಣ್ಣ. ನಮ್ಮನೇಲೆ ಮದ್ವೆ ನಿಶ್ಚಯ ಆಗೋಯ್ತು ಅನ್ನೋಷ್ಟು ಖುಷಿ ಆಯ್ತು. ಅಂಬಾ ನಮ್ಮನೆ ಮಗಳಿದ್ದಂಗೆ ನೋಡಿ. ಕಮಲಕ್ಕ, ಮದ್ವೆನ ಧಾಮ್ ಧೂಮ್ ಅಂತ ಮಾಡೋಣ, ನಾವೆಲ್ರೂ ಇದೀವಿ. ಹೆಂಗಪ್ಪ ಮದ್ವೆ ಕೆಲ್ಸ ಮಾಡೋದು ಅಂತ ತಲೆನೇ ಕೆಡ್ಸ್ಕೊಂಬೇಡಿ, ನಾವೆಲ್ಲ ಸೇರಿ ಮದ್ವೆ ಮಾಡೋಣ.
ಸರಿ, ಹುಡುಗ ಯಾರು ಅಂತ ಹೇಳಲೇ ಇಲ್ವಲ್ಲ ದೇವಪ್ಪ?
ಹುಡುಗ ನಮಗೆಲ್ಲ ಗೊತ್ತಿರೋನೆ.
ಅಣ್ಣ, ಏನಣ್ಣ ದೇವಣ್ಣ ಅವನ ಕಡೆಗೆ ನೋಡ್ತಾ ಇದಾರೆ? ಅವನ ಜೊತೆಗೆ ಮದುವೆ ಮಾಡ್ತಾರಾ ಹೇಗೆ?
ಹಾಗೇನಾದ್ರೂ ಆದ್ರೆ ಎಲ್ರನ್ನೂ ಎತ್ತು ಬಿಡ್ತೀನಿ. ನನ್ನ ಪ್ರೀತಿ ಗಡ್ಡ ಬಂದ್ರೆ ನಾನು ಯಾರನ್ನು ಉಳಿಸೋದಿಲ್ಲ.
ಹುಡುಗ ಬೇರೆ ಯಾರೂ ಅಲ್ಲ, ನಮ್ಮ ನಂಜುಂಡ.
ದೇಮವ್ವ, ಏನ್ ಹೇಳ್ತಾ ಇದೀರ ನೀವು? ನಿಜನಾ?
ಹೌದು ನಂಜುಂಡ, ಸತ್ಯನೇ ಹೇಳ್ತಾ ಇದ್ದೀನಿ. ನಮ್ಮ ಅಂಬಾಗೆ ನೀನೇ ಸರಿಯಾದ ಜೋಡಿ.
ಆಗ್ಲಿ ದೇವಪ್ಪ, ನಮ್ಮೂರ್ ಹೆಣ್ಣು ನಮ್ಮೂರಲ್ಲೇ ಇರ್ತಾಳೆ ಅನ್ನೋ. ಸರಿ, ಮದುವೆ ದಿನ ನಿಶ್ಚಯ ಆದ್ಮೇಲೆ ಒಂದೊಂದೇ ಮದುವೆ ಕಾರ್ಯನ ಶುರು ಮಾಡೋಣ. ನಾವೆಲ್ಲ ಇದೀವಲ್ಲ, ಒಳ್ಳೆ ರೀತಿಯಲ್ಲಿ ಅಂಬ ಮದುವೆ ಮಾಡೋಣ. ಏನಂಬ, ಮದುವೆ ಅಂದ ಕೂಡಲೇ ನಾಚಿಕೆನ? ಮಾತಾಡ್ತಿಲ್ವಲ್ಲ?
ಮಹೇಶ್ವರ, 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 ಏನಾಯ್ತು? ಇಲ್ಲಿ ಕಣ್ಬಿಡಿ, ಕಣ್ಬಿಡಿ, ಕಣ್ಬಿಡಿ. ಏ ನಂಜುಂಡ, ರಾಕ್ಷಸ, ಎಂತ ಕೆಲ್ಸ ಮಾಡ್ಬಿಟ್ಯೋ? ಕಣ್ ಕಣ್ಬಿಡಿ ಮಹೇಶ್ವರ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಣ್ಬಿಡಿ.
ಏ ಅಂಬಾ, ಇವನ್ಗೋಸ್ಕರ ಅಳ್ಬೇಡ. ನಿನ್ ಕಣ್ಣೀರು ದಂಡ. ಸುಮ್ಮನೆ ಎಪ್ಸೋ ಪ್ರಯತ್ನ ಮಾಡ್ಬೇಡ ಅಂಬಾ, ಅವನು ಹೇಳಲ್ಲ.
ಏಯ್, ನಿನಗ್ ಮನ್ಸತ್ವ ಅನ್ನೋದೇ ಇಲ್ವೇನೋ? ಏನೋ ಮಾಡಿದ್ರು ಇವ್ರು ನಿನ್ಗೆ, ಇವ್ರನ್ನ ಇಂಥ ಪರಿಸ್ಥಿತಿಗ್ ತಂದ್ಬಿಟ್ಟಿಯಲ್ಲ. ನಂಜುಂಡ, ನಂಜುಂಡ, ಎತ್ಕೋ ನಂಜುಂಡ, ಊರಿಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ಬೇಕು, ಎತ್ಕೋ ನಂಜುಂಡ. ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ? ಬನ್ನಿ ಎತ್ಕೊಳ್ಳಿ.
ಏ ಅಂಬಾ, ನನ್ನ ಕತ್ತಿಗೆ ಸಿಕ್ಕದವರು ಯಾವತ್ತೂ ಬದುಕಿಲ್ಲ. ಇವನು ಈಗ್ಲೂ ಆಗ್ಲೂ ಅವನಾಗಿದ್ದಾನೆ. ಖಂಡಿತ ಶಿವನ್ ಪದ ಸೇರೆ ಸೇರ್ತಾನೆ. ನೋಡು ಅಂಬಾ, ನಾನು ನೀನ್ ಅನ್ಕೊಂಡಷ್ಟು ಕೆಟ್ಟವನಲ್ಲ. ನನ್ನನ್ನ ತಪ್ಪಾಗಿ ತಿಳ್ಕೊತಿದ್ಯಾ. ಕೊನೆ ಸಲ ಕೊನೆ ಸಲ ನೀನೇನಾದ್ರೂ ಮಾತಾಡೋ ಹಾಗಿದ್ರೆ, ಏನಾದ್ರೂ ಹೇಳಬೇಕು ಅನ್ಸಿದ್ರೆ ಅವನ್ಗೆ ಹೇಳ್ಬಿಡು.
ಇಂಥ ಅವಕಾಶ ನಿನ್ಗೆ ಯಾರು ತಾನೇ ಕೊಡ್ತಾರೆ ಹೇಳು? ನಿನ್ನನ್ನ ಕೈ ಹಿಡಿಯೋ ಈ ನಂಜುಂಡ ಕೊಡ್ತಾ ಇದ್ದಾನೆ ನೋಡು. ಅಳಬೇಕು ಅನ್ಸುತ್ತಾ ಅತ್ಬಿಡು, ಮಾತಾಡ್ಬೇಕು ಅನ್ಸುತ್ತಾ ಮಾತಾಡ್ಬಿಡು. ಆ ಮಹೇಶ್ವರನ್ಗೆ ಕೊನೇ ವಿದಾಯ ಹೇಳಿ ಮನೆಗೆ ಹೊರಟ್ಬಿಡು.
ಅಂಬಾ, ಅಳ್ಬೇಡ, ಅಳ್ಬೇಡ.
ಈ ಪರಿಸ್ಥಿತಿಯಲ್ಲಿದ್ರು ಅಳ್ಬೇಡ ಅಮ್ಮ ಅಂತ ಹೇಳ್ತಿದ್ದೀರಲ್ವಾ? ನಿಮ್ಗೇನು ಆಗಲ್ಲ, ನಾನ್ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ನಿಮ್ ಗಾಯಕ್ಕೆ ಔಷಧಿ ಹಚ್ಚಿದ್ರೆ ನೀವು ಬೇಗ ಗುಣ ಆಗ್ಬಿಡ್ತೀರ. ಮೊದ್ಲು ರಕ್ತ ನಿಲ್ಬೇಕು ಅಷ್ಟೇ. ಇಲ್ಲಿ ನೋಡಿ ಮಹೇಶ್ವರ, ಇಲ್ಲಿ ನೋಡಿ, ನನ್ನ ನೋಡಿ.
ಆ ಅಂಬಾ, ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು. ನೀನೇನು ಹೆದರಬೇಡ, ನಂಗೇನು ಆಗಲ್ಲ ಅಂಬಾ.
ಇಷ್ಟೊಂದ್ ರಕ್ತ ಹೋಗ್ತಿದೆ, ಮಾತಾಡಕ್ಕೂ ಆಗ್ತಿಲ್ಲ ನಿಮ್ಗೆ. ಮಹೇಶ್ವರ, ನಂಗ್ ತುಂಬಾ ಭಯ ಆಗ್ತಿದೆ ಮಹೇಶ್ವರ. ಇಲ್ಲಿ ನೋಡಿ, ಕಣ್ಬಿಡಿ, ನೀವು ಪ್ರಜ್ಞೆ ತಪ್ಪು ಆಗಿಲ್ಲ, ನನ್ನ ನೋಡ್ತಾ ಇರಿ.
ಹಾಂ,
ಕಣ್ಬಿಡಿ, ನಾನು ಏನಾದ್ರೂ ಮಾಡ್ತೀನಿ, ಖಂಡಿತ ನಾನು ಏನಾದ್ರೂ ಮಾಡ್ತೀನಿ. ಎದ್ದೇಳಿ ಮಹೇಶ್ವರ, ಎದ್ದೇಳಿ.
ಇಲ್ಲ ಅಂಬಾ, ಹೇಳೋದಕ್ಕಾಗಲ್ಲ ಅನ್ನಿಸ್ತಿದೆ.
ಅಯ್ಯೋ ಶಿವಪ್ಪ, ಇವ್ರಿಗೆ ಏನಾದ್ರೂ ಮಾಡು, ಇವ್ರಿಗೆ ಏನು ಆಗ್ಬಾರ್ದು, ದಯವಿಟ್ಟು ಕಾಪಾಡಪ್ಪ. ಮಹೇಶ್ವರ, ನನ್ ನನ್ನ ಹತ್ರ ಮಾತಾಡಿ. ಅಂಬ ಅಂಬ ಇದ್ದಾಳೆ, ನನ್ನ ಹತ್ರ ಮಾತಾಡಿ ಮಹೇಶ್ವರ, ಕಣ್ ಮುಚ್ಚಬೇಡಿ. ಇಲ್ಲಿ ನೋಡಿ ಮಹೇಶ್ವರ, ಇಲ್ಲಿ ನೋಡಿ ಮಹೇಶ್ವರ.
ನಾರದರೆ, ಅಲ್ಲಿ ನೋಡಿ, ತಂದೆಗೆ ಏನೋ ಆಗಿರಬಹುದು. ಮಾತೆಯು ಅಳುತ್ತಿದ್ದಾರೆ. ನಾವು ಅಲ್ಲಿಗೆ ಹೋಗೋಣವೇ?
ನಾರಾಯಣ ನಾರಾಯಣ, ಪರಶಿವನಿಗೆ ಪ್ರಮಾದವೇ? ಗಣೇಶ, ನಿನ್ನ ತಂದೆ ಪಾರ್ವತಿ ಮಾತೆಗೆ ಹತ್ತಿರವಾಗುವ ದಾರಿಯಲ್ಲಿದ್ದಾರೆ ಅಷ್ಟೇ, ಅವರಿಗೇನೂ ಆಗಿಲ್ಲ.
ಆದರೆ ನಾರದರೆ, ಮಾತೆಯ ದುಃಖವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಸಣ್ಣ ನಾಟಕ ಎಂದುಕೊಂಡಿದ್ದರೆ ಈಗ ವಿಪರೀತಕ್ಕೆ ಹೋಗುವಂತಿದೆ.
ಮಹೇಶ್ವರ,
ಪ್ರೀತಿ ಪ್ರೇಮಗಳಲ್ಲಿ ವಿಪರೀತವೇ ಹೆಚ್ಚು ಕೆಲಸ ಮಾಡುವುದು. ಹ್ಮ್ ನಿನಗಿದೆಲ್ಲ ಅರ್ಥವಾಗುವುದಿಲ್ಲ. ನಾನು ಬಂದ ಮೇಲೆಯೇ ಅವರಿಬ್ಬರು ಹತ್ತಿರವಾಗುತ್ತಿರುವುದು ಎನ್ನುವುದನ್ನು ಒಪ್ಪುತ್ತೀರಾ? ಗಣೇಶ, ನಂದಿ, ಸತ್ಯವಲ್ಲವೇ?
ಹೌದು ಭೃಂಗಿ, ಮಹರ್ಷಿಗಳ ಉಪಾಯ ಹೆಚ್ಚು ಪರಿಣಾಮ ಬೀರುತ್ತಿದೆ. ಇದರಿಂದ ಮಾತೆಯ ಮನಸ್ಸು ಬದಲಾದರೂ ಬದಲಾಗಬಹುದು. ಬದಲಾಗಲಿ ಬಿಡಿ. ಈಗ ನಮ್ಮ ಬಳಿ ಹೆಚ್ಚು ಸಮಯವಿಲ್ಲ. ಕೈಲಾಸವನ್ನು ಬಿಟ್ಟು ಬಹಳ ದಿನವಾಯಿತು. ಈಗ ಯಾವ ಅವಕಾಶವನ್ನು ಕಳೆದುಕೊಳ್ಳುವುದು ಬೇಡ. ಈ ನಂಜುಂಡನ ಕೋಪದಿಂದ ಒಳ್ಳೆಯದಾದರೂ ಆಗಬಹುದೇನು?
ಆಗುತ್ತದೆ ನಂದಿ. ಮಾತೆಯ ವಾತ್ಸಲ್ಯ, ಮಮಕಾರ, ಮಹಾದೇವನ ಮೇಲಿರುವ ಪ್ರೀತಿಗಳೆಲ್ಲ ಹೊರಬರಲು ಒಂದು ಮಾರ್ಗ ಬೇಕಾಗಿತ್ತು. ಆ ಮಾರ್ಗ ನಂಜುಂಡನಿಂದ ಸಿಕ್ಕಿತು ಅಷ್ಟೇ.
ಇನ್ನು ಎಷ್ಟು ಹೊತ್ತು ಕಾಯಬೇಕು ಅದನ್ನಾದರೂ ಹೇಳಿ. ಮಾತೆಗೆ ಈಗ ಜೊತೆ ಬೇಕಾಗಿದೆ. ಅವರೀಗ ದುಃಖದಲ್ಲಿದ್ದಾರೆ.
ರಮ್ಯ ನಾಟ್ಯವೆಲ್ಲಿ ಆ ನಿನ್ನ ಜೇನ ಮಾತೆಲ್ಲಿ, ತುಂಟ ಕಿರುನಗುವಲ್ಲಿ ಸಂತೈಸೋ ಹೂವಿನ ಮಡಿಲು ಎಲ್ಲಿ, ಮೆಲ್ಲನೆ ಸೋಕುವ ಮುದ್ದಾದ ಕೋಮಲ ಕೈಗಳಲ್ಲಿ, ಅಂತರಂಗಕ್ಕೇನೆ ನಾಟುವ ಬೆಚ್ಚನೆ ನೋಟವೆಲ್ಲಿ.
ಅಂಬಾ, ಅಳ್ತಾ ಇದೀಯಾ? ಏನಾಯ್ತು ಅಂಬಾ? ನೀನು ಹೀಗೆ ಮುಖ ತಿರುಗಿಸ್ಕೊಳ್ಳೋ ಹಾಗಿಲ್ಲ. ಏನಾಯ್ತು ಅಂತ ಹೇಳು. ನೋಡು, ನೀನು ಈ ಥರ ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಏನಾಯ್ತು ಅಂತ ಹೇಳು.
ನೀವು ಈ ಊರಿಗೆ ಬಂದಾಗಿಂದ ಯಾವುದು ಮೊದ್ಲಿನ ಹಾಗಿಲ್ಲ. ನಾನು ಕೂಡ ಮೊದ್ಲಿನ ಅಂಬ ಅಲ್ಲ. ನಿಮ್ ಜೊತೆ ಜಗಳ ಮಾಡ್ದೆ, ಕೋಪ ಮಾಡ್ಕೊಂಡೆ, ನೀವು ಈ ಊರ್ ಬಿಟ್ಟು ಹೋಗ್ಲಿ ಅಂತ ಹಠ ಮಾಡ್ದೆ, ನಿಮ್ ಮೇಲಿರೋ ಪ್ರೀತಿನ ಮುಚ್ಚಿಡೋ ಪ್ರಯತ್ನ ಮಾಡ್ದೆ. ಆದ್ರೆ ಕೊನೆಗೂ ಇದ್ಯಾವುದು ಆಗ್ಲೇ ಇಲ್ಲ. ಇವತ್ತು ಇವತ್ತು ಕಾಡಲ್ಲಿ ನಿಮ್ಗೆ ಏನಾದ್ರೂ ಆಗಿದ್ರೆ ಆ ಕಲ್ಪನೆ ಮಾಡ್ಕೊಂಡ್ರೇನೆ ನನ್ ಮೈ ನಡುಗ್ತಾ ಇದೆ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಆ ಪರಿಸ್ಥಿತಿಲಿ ನಿಮ್ಮನ್ನ ನೋಡಿದಾಗ ನನ್ ಜೀವನ ಹೋಗ್ತಿದೆ ಅನ್ನಿಸ್ತಿತ್ತು. ನನ್ ಪ್ರಾಣ ಕೊಟ್ಟಾದ್ರೂ ನಿಮ್ಮನ್ನ ಉಳಿಸ್ಕೋಬೇಕು ಅನ್ನಿಸ್ತಿತ್ತು. ಎಷ್ಟು ದಿನ ಏನು ಹೇಳ್ದೆ ದೊಡ್ಡ ತಪ್ಪು ಮಾಡ್ದೆ. ನೀವ್ ಹತ್ರ ಬಂದಾಗೆಲ್ಲ ನಾನೇ ದೂರ ತಳ್ಳಿ ಇನ್ನೂ ದೊಡ್ಡ ತಪ್ಪು ಮಾಡ್ದೆ. ಇನ್ನು ಇನ್ನು ಹೀಗಾಗಲ್ಲ. ನಾನು ನಿಮ್ಮನ್ನ ಕಳ್ಕೊಳಲ್ಲ. ನಿಮ್ ಪ್ರೀತಿನ ಈ ಅಂಬ ಒಪ್ಕೊಂಡಿದ್ದಾಳೆ ಮಹೇಶ್ವರ. ಇನ್ನು ಯಾರೇ ಬಂದ್ರು ಏನೇ ಮಾಡಿದ್ರು ನನ್ ಪ್ರೀತಿ ಮಾತ್ರ ಬದ್ಲಾಗಲ್ಲ. ನನ್ ಜೀವನ ಇನ್ನು ನಿಮ್ ಜೊತೆಗೇನೆ. ನಾನು ಮದ್ವೆ ಆಗೋದೇ ಆದ್ರೆ ಅದು ನಿಮ್ಮನ್ನ ಮಾತ್ರ ಮಹೇಶ್ವರ.
ಮೌನಂ ಸಮ್ಮತಿ ಲಕ್ಷಣಂ. ನಾವು ಯಾವ ಹುಡುಗಿನೇ ಕರ್ಕೊಂಡ್ ಬಂದ್ರು ನಮ್ಮ ಮಹೇಶ್ವರ ಕಣ್ಣು ಮುಚ್ಕೊಂಡ್ ಮದುವೆ ಆಗ್ತಾನೆ ಅನ್ನೋದಕ್ಕೆ ಅವನ ಮೌನಾನೇ ಸಾಕ್ಷಿ ಅಲ್ವೇ?
ಯಾಕೆ ಯಾಕ್ ನೀವೇನು ಮಾತಾಡ್ತಿಲ್ಲ? ನಂದೀಶ್ವರ ನಿಮ್ ಮನ್ಸಲ್ಲಿ ಯಾರಾದ್ರೂ ಇದಾರ ಅಂತ ಕೇಳ್ತಾನೆ ಇದಾರ್ ತಾನೆ, ನೀವ್ಯಾಕ್ ಸುಮ್ನೆ ಇದ್ದೀರಾ? ಓ, ಅದ್ರ ಅರ್ಥ ಯಾರು ಇಲ್ಲ ಅಂತನಾ?
ಅಂಬಾ,
ಏನಂಬ, ಇವರೆಲ್ಲ ಅಷ್ಟು ಬಾಯ್ ಬಿಟ್ಟು ಕೇಳ್ತಿದಾರೆ. ಆದ್ರೂ ಮನ್ಸಲ್ಲಿ ನಾನಿದ್ದೀನಿ ಅಂತ ನೀವ್ ಯಾಕೆ ಹೇಳ್ತಿಲ್ಲ? ನನ್ನ ಬಿಟ್ಟಿರಕ್ ಆಗಲ್ಲ ಅಂತ ಅಂದ್ರಿ ತಾನೆ, ಈಗ ನೋಡಿದ್ರೆ ಇಷ್ಟ್ ಬೇಗ ಮದ್ವೆಗ್ ಒಪ್ಕೊಳ್ತಾ ಇದ್ದೀರಾ? ನಗ್ಬೇಡಿ ನೀವು, ನನ್ಗೆ ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ? ಇವರೆಲ್ಲ ಯಾರ್ ನಿಮ್ ಮುಂದೆ ಕರ್ಕೊಂಡ್ ಬಂದ್ ನಿಲ್ಸಿದ್ರು ಅವ್ರನ್ನ ಮದ್ವೆ ಆಗ್ಬಿಡ್ತೀರಾ? ಯಾರ್ ಕುತ್ಕೆ ತಾಳಿ ಕಟ್ಟು ಅಂದ್ರು ಕಟ್ಬಿಡ್ತೀರಾ?
ಅಂಬಾ, ಮಹೇಶ್ವರನ್ ಮನ್ಸಲ್ಲಿ ಯಾರಿದ್ದಾರೆ ಅಂತ ಅವನ್ ಕಣ್ಣೇ ಹೇಳ್ತಿದೆಲ್ಲಮ್ಮ. ಅವನು ಬಾಯಿ ಬಿಟ್ಟು ಹೇಳ್ದೇ ಇದ್ರು ನಮ್ಮೆಲ್ರಿಗೂ ಅದ್ ಯಾವತ್ತೂ ಅರ್ಥ ಆಗ್ಬಿಟ್ಟಿದೆ.
ನಾವು ಇವನ್ ಮುಂದೆ ತಂದು ನಿಲ್ಸೋದು ನಿನ್ನಿನ್ನೇ ತಾಯಿ. ನಿನಗಲ್ದೆ ಇವನು ಇನ್ಯಾರಿಗ ತಾಳಿ ಕಟ್ತಾನೆ?
ನಿನ್ನಿಂದ ನಾನು ದೂರ ಆಗ್ತೀನಿ ಅನ್ನೋ ಮಾತನ್ನ ನಾನೇ ಬಂದು ನಿನಗೆ ಹೇಳಿದ್ರು ನೀನು ನಂಬಾರ್ದು ಅಂಬ. ಪಾರ್ವತಿನ ಬಿಟ್ಟು ಆ ಮಹೇಶ್ವರ ಇರೋದಕ್ಕಾಗಲ್ಲ, ಅಂಬಾನ ಬಿಟ್ಟು ಈ ಮಹೇಶ್ವರ ಇರೋದಕ್ಕಾಗಲ್ಲ.
ನನಗೆ ಹೊತ್ತಾಯ್ತು, ನಾನಿನ್ ಹೊರಡ್ತೀನಿ.